Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಈವ್ನಿಂಗ್ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹೊರಗಡೆ ಹೋಗೋದಿದೆ ಅಂತ ಹೇಳಿದೆ. ಸೊ ಹಾಗಾಗಿ ಇವಾಗ ನಾನು ಹಸ್ಬೆಂಡ್ ಹೊರಗಡೆ ಹೊರಟಿದ್ದೀವಿ. ಕೆಲವೊಂದು ಥಿಂಗ್ಸ್ಗಳು ತರೋದಿತ್ತು, ಬಟ್ ಚಿಂಟುಗೆ ಡ್ರೆಸ್ ಶಾಪ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಇವತ್ತು ಆಗಲೇ ಇಲ್ಲ, ಅವಳು ಹೆಲ್ತಿಂದ ಅಷ್ಟು ಚೆನ್ನಾಗಿಲ್ದೇ ಇರೋದ್ರಿಂದ ರೆಸ್ಟ್ ಮಾಡಪ್ಪ, ಇನ್ನೊಂದೆರಡು ದಿನ ಆಗಲಿ ಅಂತ ಹೇಳಿದ್ದೀನಿ. ಇನ್ನೊಂದೆರಡು ದಿನ ಆದಮೇಲೆ ಹೋಗೋಣ ಅಂತ ಹೇಳಿ. ಸೊ ಇವತ್ತು ನಾವು ಕೆಲವೊಂದು ಥಿಂಗ್ಸ್ ತೊಗೊಳೋದಿತ್ತು, ಸೊ ಅರ್ಜೆಂಟ್ ಇರೋದು. ಸೊ ಅದನ್ನು ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿ ಬಂದ್ಬಿಡೋಣ. ಇವತ್ತು ಮಳೆನೂ ಇಲ್ಲ ಸದ್ಯ, ಸ್ವಲ್ಪ ಬಿಸಿಲು ಬರೋದು ಹೋಗೋದು ಹಂಗಾಯಿತು. ಬಟ್ ವೆದರ್ ಅಂತೂ ಪರವಾಗಿಲ್ಲ ಇವತ್ತು ಹೋಲ್ಸ್ಕೊಂಡ್ರೆ ಎಷ್ಟು ದಿನಕ್ಕೆ ಹಂಗಿದೆ. ಆರಾಮ್ಸೆ ಇವಾಗ ಈವ್ನಿಂಗ್ ಹೊರಗಡೆ ಹೋಗಿ ಬರ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಹಸ್ಬೆಂಡ್ ಹೊರಗಡೆ ಹೊರಟಿದ್ವಿ. ಹೇಳ್ದಾಗೆ ಸ್ವಲ್ಪ ಕೆಲವೊಂದು ಕೆಲಸಗಳಿತ್ತು, ಅದು ಮುಗಿಸ್ಕೊಂಡಲ್ಲೇ ಒಂದೆರಡು ಶಾಪಿಂಗ್ ಮಾಡೋದಿದೆ, ಕೆಲವೊಂದು ಥಿಂಗ್ಸ್ನ ಅದನ್ನು ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಸೊ ಹೋಗ್ತಾ ಇದ್ವಿ. ವೆದರ್ ಅಂತೂ ಕೂಲಾಗಿದೆ. ಸೊ ಫೈನಲಿ ನಾವು ಅರಸು ರೋಡ್ ರೀಚ್ ಆದ್ವಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ, ಲೇಖ ನನಗೆ ಒಂದು ಯೂನಿಫಾರ್ಮ್ ಪ್ಯಾಂಟ್ ಬೇಕಂತ ಹೇಳ್ಬಿಟ್ಟು ಅವ್ರ ಪಪ್ಪ ಕಾಲ್ ಮಾಡಿದರು. ಸೊ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತೊಗೋತಾ ಇದ್ವಿ, ಅಂಗಡಿ ಎಲ್ಲಿ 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 ಬರುತ್ತೆ ಏನು ಅಂತ. ಕೊನೆಗೆ ಅವಳದು ಸೈಜ್ ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ನಾವು ತೊಗೊಳ್ಳಿಲ್ಲ. ಕೊನೆಗೆ ವಿಶಾಲ್ ಮೆಗಾಮಾರ್ಟ್ ಹತ್ರ ಹೋದ್ವಿ. ಸೊ ಇಲ್ಲಿ ಹೋದರೆ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಪರವಾಗಿರಲಿಲ್ಲ, ಕಾಮ್ ಆಗಿತ್ತು. ಬಟ್ ಗ್ರಾಸರೀಸ್ ಇದೆ ಅಲ್ವಾ, ಸೆಕೆಂಡ್ ಫ್ಲೋರಲ್ಲಿ ತುಂಬಾ ಕ್ರೌಡ್ ಇತ್ತು. ಅಂದರೆ ನಮಗೆ ಜಾಗನೇ ಸ್ವಲ್ಪ ಇಕ್ಕಟ್ಟು ಇಕ್ಕಟ್ಟು ಅಂತ ಇತ್ತು. ಹಾಗೆ ಫ್ರೆಂಡ್ಸ್, ಈ ಡಿಸೈನ್ ಆಫ್ ಯೂಸಲ್ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಹಾಗೆ ಈ ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No colour, no maida, no cholesterol, no trans fat, 100% natural ಆಗಿದೆ. ನಾವು ಮಕ್ಳಿಗೆ ಆರಾಮ್ಸೆ ಇದನ್ನು ಮಾಡಿಕೊಡ್ಬೋದು. ಹಾಗೆ ಫ್ರೆಂಡ್ಸ್, ಅಗ್ಯಾರೋ ಸ್ಟೀಲ್ ಕಡಾಯನ್ನು ನಾನು ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾನ ಮಾಡ್ತಾಯಿದ್ದೀನಿ. ಅಗ್ಯಾರೋ ಟ್ರಿಪಲ್ ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಈ ಒಂದು ಪಾಸ್ತಾನ ಮಾಡೋದು ಫ್ರೆಂಡ್ಸ್ ತುಂಬಾ ಸುಲಭ. ಸೊ ಒಂದು ನಮಗೆ ಬೇಗನೆ ಆಗುತ್ತೆ, ಈಸಿಯಾಗಿ. ಏನಾದರೂ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಅಥವಾ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಈ ಒಂದು ಬ್ರೇಕ್ಫಾಸ್ಟ್ನ ಆರಾಮ್ಸೆ ನಾವು ಮಕ್ಳಿಗೆ ಮಾಡ್ಕೊಡ್ಬೋದು. ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಸೊ ನಾನು ಮೊದಲಿಗೆ ಆಲ್ರೆಡಿ ಈ ಪಾಸ್ತಾನ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ, ಟೊಮ್ಯಾಟೊ ಅದೆಲ್ಲ. ಸೊ ಇವಾಗ ಜಸ್ಟ್ ಅದನ್ನು ನಾನು ಈ ಒಂದು ಕಡಾಯಲ್ಲಿ ಫ್ರೈ ಎಲ್ಲ ಮಾಡಿ ಸ್ವಲ್ಪ ಅದಕ್ಕೆ ಗರಂ ಮಸಾಲ ಪೌಡರ್, ಪಾಸ್ತಾ ಮಸಾಲ, ಚಿಲ್ಲಿ ಫ್ಲೇಕ್ಸು ಹಾಗೆ ಅದನ್ನೆಲ್ಲ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಸಾಲ್ಟೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಬಟ್ ಟೀ ಶರ್ಟ್ಗಳೆಲ್ಲ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇತ್ತು. ಒಂದು ರೀಸನಬಲ್ ಪ್ರೈಸ್ಗೆ ಒಳ್ಳೊಳ್ಳೆ ಟೀ ಶರ್ಟ್ಗಳೆಲ್ಲ ಇತ್ತು. ನಾನು ಅದನ್ನೇ ಅಂದ್ಕೊಳ್ತಾ ಇದ್ದೆ, ಚಿಂಟುಗೆ ಚೆನ್ನಾಗಿದೆ, ಅವಳನ್ನೇ ಕರ್ಕೊಂಡು ಬರಬೇಕು ಅಂತ. ಏನಕ್ಕಂದರೆ ನಾವು ನೋಡೋದಕ್ಕಿಂತ ಮಕ್ಳಿಗೆ ಅವ್ರಿಗೆ ಅವ್ರ ಟೇಸ್ಟಿಗೆ ತಕ್ಕಂಗೆ ಅವ್ರನ್ನೇ ಕರ್ಕೊಂಡು ಬಂದು ತೊಗೊಂಡು ಹೋದರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಒಂದೆರಡು ನೋಡಿದೆ ಅಷ್ಟೇ, ತೊಗೊಳಕ್ಕೆ ಹೋಗಲಿಲ್ಲ. ಏನಕ್ಕಂದರೆ ಅವಳಿಗೆ ಆಮೇಲೆ ತೊಗೊಂಡೋಗಿ ಇಷ್ಟ ಆಗಿಲ್ಲ ಅಂದರೆ ಮಮ್ಮಿ ಯಾಕೆ ಇದನ್ನು ತೊಗೊಂಡು ಬಂದೆ ಹಂಗೆ ಹಿಂಗೆ ಅಂತಿರ್ತಾಳೆ. ಅದಕ್ಕೋಸ್ಕರ ಅವಳನ್ನೇ ಕರ್ಕೊಂಡು ಬಂದರೆ ಆಯ್ತು, ಇನ್ನೊಂದು ದಿನ ಜೊತೆಯಲ್ಲಿ ಬಂದು ಶಾಪ್ ಮಾಡಿದರೆ ಆಯಿತು ಅಂತ. ಆಮೇಲೆ ನಾನು ನೋಡೋಣ ಕುರ್ತಾಸ್ ಅದೇನಾದರೂ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಬಟ್ ಫೈನಲಿ ತೊಗೊಳೋದೋ ಬೇಡವೋ ಅಂತ ಯೋಚನೆ ಮಾಡ್ತಾಯಿದ್ದೆ ಒಂದೆರಡು. ಬಟ್ ನನಗೆ ಅಷ್ಟು ಯಾಕೋ ಸೆಟ್ ಆಗಲಿಲ್ಲ. ಕೊನೆಗೆ ನಾನು ಬೇಡ, ನನ್ನ ಬಟ್ಟೆ ಯಾವುದು ಬೇಡ ಅಂತ ಅಂದ್ಬಿಟ್ಟು ಗ್ರಾಸರೀಸ್ ಇದೆ ಅಲ್ವಾ, ಆ ಕಡೆ ಹೋಗೋಣ ನಡೀರಿ, ಯಾಕೋ ನನಗೆ ಡ್ರೆಸ್ ನೋಡಬೇಕಂತ ಅನ್ನಿಸ್ತಿಲ್ಲ ಅಂತ ಅನ್ನಿಸ್ತು. ಇಲ್ಲಿಂದ ಹೋಗ್ಬೇಕಾದ್ರೆ ನೋಡೋಣ, ಅದು ತೊಗೊಳ್ಳೋಣ ಇದು ತೊಗೊಳ್ಳೋಣ ಅಂತ ಅಂದ್ಕೊಂಡು ಹೋಗಿದ್ದು ಅಷ್ಟೇ ಫ್ರೆಂಡ್ಸ್. ಬಟ್ ಅಲ್ಲಿಗೆ ಹೋದ್ಮೇಲೆ ನಾನು ಎಷ್ಟು ಥಿಂಗ್ಸ್ ತೊಗೊಂಡೆ ಅಂತ ನನಗೆ ಗೊತ್ತು, <laughs> ಏನು ಶಾಪ್ ಮಾಡಿದೆ ಅಂತ. ಏನೂ ಶಾಪ್ ಮಾಡೋಕ್ಕಾಗಿಲ್ಲ. ನಾನು ಸ್ವಲ್ಪನೇ ಸ್ವಲ್ಪ ನನಗೆ ಕಿಚನ್ನಿಗೆ ಬೇಕಾಗಿದ್ದ ಪ್ರಾಡಕ್ಟ್ ಒಂದೆರಡು ಶಾಪ್ ಮಾಡಿದೆ. ಅದರಲ್ಲಿ ನನಗೆ ಹ್ಯಾಂಡ್ ಟವಲ್ಸ್ಗಳು ಕಾಟನ್ದು ಸಖತ್ತು ಇಷ್ಟ ಆಗುತ್ತೆ. ಇನ್ನು ನನಗೆ ಟವಲ್ ಥರ ಬರುತ್ತಲ್ಲ ಅದೆಲ್ಲ ಬಿಸಿಗೆಲ್ಲ ಒಂದೊಂದು ಸಲ ಇದಾಗಿಬಿಡುತ್ತೆ. ಬಟ್ ಕಾಟನ್ ಟವಲ್ಗಳಾದರೆ ಚೆನ್ನಾಗಿರುತ್ತೆ ಕಿಚನ್ಗೆ ಅಂತ ಹೇಳಿಬಿಟ್ಟು ನಾನು ಈ ಒಂದು ಕಾಟನ್ ಟವಲ್ನ ನೋಡ್ತಾ ಇದ್ದೆ. ಯಾವಾಗಲೂ ಅಷ್ಟೇ ನನಗೆ ಕಿಚನ್ಗೆ ಬೇಕಾಗಿರೋದು ನನಗೆ ಅಪ್ಲಯನ್ಸಸ್ ಆಗಿರ್ಬೋದು ಕೆಲವೊಂದು, ಹಾಗೆ ಈ ಥರ ಟವಲ್ಗಳು ನನಗೆ ಇಲ್ಲೇ ವಿಶಾಲ್ ಮಾರ್ಟಲ್ಲೇ ತೊಗೊಳೋದು ನಾನು. ಸೊ ಹಾಗಾಗಿ ಈ ಟವಲ್ ಬೇಕಿತ್ತು ಅಂತ ಹೇಳ್ಬಿಟ್ಟು ಕಿಚನ್ಗೆ ಸಣ್ಣ ಪುಟ್ಟದು ಹ್ಯಾಂಡ್ ಟವಲ್ಗಳನ್ನ ತೊಗೊಳ್ಳೋಣ ಅಂತ ಬಂದು ಅದೊಂದು ತೊಗೊಂಡೆ. ಅದು ಬಿಟ್ಟರೆ ಒಂದೆರಡು ಮ್ಯಾಟ್ ತೊಗೊಂಡೆ. ಏನಕ್ಕಂದರೆ ಒಂದೆರಡು ಡೋರ್ ಮ್ಯಾಟ್ಗಳು ಬೇಕಿತ್ತು ನನಗೆ ಅರ್ಜೆಂಟಾಗಿ. ಸೊ ಅದನ್ನು ನೋಡ್ತಾಯಿದ್ದೆ ತೊಗೊಳ್ಳೋಣ ಏನು ಅಂತ ಹೇಳಿ ಅದನ್ನು ತೊಗೊಂಡಿದ್ದಾಯಿತು. ಅದು ಬಿಟ್ಟು ಗ್ರಾಸರೀಸ್ ಕಡೆ ಹೋದ್ವಿ ನಾನು ಹಸ್ಬೆಂಡು. ಒಂದು ಎರಡು ಗ್ರಾಸರೀಸ್ ಕಡೆ ಹೋದ್ವಿ. ಬಟ್ ಅಲ್ಲಿ ತೊಗರಿಬೇಳೆ ಒಂದೇ ತೊಗೊಂಡಿದ್ದು ನಾನು. ಅದು ಬಿಟ್ಟು ಇನ್ನು ಮಾಮೂಲಿ ಪಾತ್ರೆಗಳೆಲ್ಲ ಇತ್ತಲ್ವ, ಆ ಸೈಡ್ ಹೋಗಿ ಇವ್ರದ್ದು ವಾಟ್ರ್ ಬಾಟಲ್ ನೋಡೋಣ, ಒಂದು 2 ಲೀಟರ್ದು ಸ್ಟೀಲ್ ವಾಟರ್ ಬಾಟಲ್ ನೋಡೋಣ ಅಂತ. ಬಟ್ ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಆಮೇಲೆ ಅನ್ನಿಸ್ತು, ಅಯ್ಯೋ ಸುಮ್ಮನೆ ಹೋಗಿದ್ದಷ್ಟೇ, ಯಾಕೋ ಯಾವಾಗಲೂ ಅಟ್ಲೀಸ್ಟ್ ಸುಮಾರು ಶಾಪ್ ಮಾಡ್ತಾಯಿದ್ವಿ, ಈ ಸಲ ನನಗೆ ಯಾಕೋ ಅದರಲ್ಲೂ ಮೇಲ್ಗಡೆ ಹೇಳ್ದಂಗೆ ಗ್ರಾಸರೀಸು ಇಕ್ಕಟ್ಟು ಇಕ್ಕಟ್ಟು ಇದ್ದಂಗಿತ್ತು, ಅಲ್ಲಲ್ಲೇ ರ್ಯಾಕಲ್ಲಿ ಜೋಡಿಸಿದ್ರು ಮತ್ತು ಓಡಾಡೋಕ್ಕೂ ಕಂಜೆಸ್ಟೆಡ್ ಅನ್ನಿಸ್ತಾಯಿತ್ತು ಜಾಗಗಳೂ. ಸೊ ಯಾಕೋ ಕಾಮಾಗಂತ ಅನ್ನಿಸ್ಲಿಲ್ಲ ನನಗೆ. ಆಮೇಲೆ ವಾಟ್ರ್ ಬಾಟ್ಲು ನೋಡಿದೆ ಅಂತ ಹೇಳ್ದೆ ಅಲ್ವಾ, ನನಗೆ 2 ಲೀಟರ್ ಬಾಟಲ್ ಬೇಕಿತ್ತು. ನನಗೆ ಯಾಕೋ ಅದು ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಗ್ರೀನ್ ಕಲರ್ ಗ್ರೇವಿ ಇದ್ರದ್ದು ಒಚ್ಚಲ್ಗೆಗೆ ಫ್ರೆಂಡ್ಸ್, ಈ ಗ್ರೀನ್ ಕಲರ್ ಆಗಿ ಇನ್ನು ನೆಕ್ಸ್ಟ್ ಟೈಮ್ ಖಂಡಿತ ನಾನು ಈ ರೆಸಿಪಿನ ಶೇರ್ ಮಾಡ್ತೀನಿ. ಬಟ್ ಈ ಒಂದು ರೊಟ್ಟಿಗೆ ಅಂದರೆ ಒಚ್ಚಲ್ಗೆ ನಾನು ತಕ್ಷಣ ಅಕ್ಕಿನ ನೆನೆಸ್ಬಿಟ್ಟು ಮಾಡೋದು. ಸೊ ಅಕ್ಕಿ ನೆನೆಸ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರ್ವಾಗಿರುತ್ತೆ. ರೊಟ್ಟಿದು ಅಷ್ಟೇ. ಸ್ವಲ್ಪ ರೈಸ್ ಹಾಕ್ಬಿಟ್ಟು ಬೆಳಿಗ್ಗೆನೇ ನಾವು ಎದ್ದಿದ ತಕ್ಷಣ ಅಕ್ಕಿ ನೆನೆಸ್ಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ನೆಂದಿರುತ್ತೆ. ಆಮೇಲೆ ರುಬ್ಬಿ ಈ ರೊಟ್ಟಿ ಹಾಕೋಬೋದು ಒಚ್ಚಲ್ಗೆನ. ಅದ್ರ ಜೊತೆಗೆ ಈ ಗೊಜ್ಜು ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮತ್ತು ಅಕ್ಕಿ ರೊಟ್ಟಿಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗಿಯೂ ಈ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂ ಮಾಡ್ತಾ ಬಾಕ್ಸ್ಗೆ ಬಿಸಿಬೇಳೆಬಾತು ಹಾಗೆ ಒಂದು ಬಾಕ್ಸ್ಗೆ ಮೊಸರನ್ನ ಕಟ್ತಾ ಇದ್ದೀನಿ ಅವ್ರಿಗೆ ಮಾಡೋಣ ಅಂತ ಅಂದ್ಬಿಟ್ಟು. ಒಂದು ಬಾಕ್ಸ್ ಮೊಸರನ್ನ ಮತ್ತು ಇನ್ನೊಂದು ಬಾಕ್ಸ್ಗೆ ಬಿಸಿಬೇಳೆಬಾತು. ಬಿಸಿಬೇಳೆಬಾತ್ಗೆ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೀಜ ಎಲ್ಲ ಒಡಿಸಿ ಗೋಧಿ ನುಚ್ಚೆಲ್ಲ ಬೇಯಿಸ್ಕೊಂಡಿದ್ದಾಗಿದೆ. ಸೊ ಇವಾಗ ನಾನು ಖಾರ ಏನಿದೆ ಅದನ್ನು ಒಗ್ಗರಣೆ ಮಾಡ್ಕೊಂಡು ಕಡಲೆ ಬೀಜ, ಸಾಸಿವೆ ಅದೆಲ್ಲ ಹಾಕ್ಕೊಂಡು ಏನಿದ್ರು ಅದಕ್ಕೆ ಹಾಕಿ ಖಾರ ಹಾಕಿ ಬೇಯಿಸ್ಕೊಳ್ಬೇಕಷ್ಟೇ.
ಇವತ್ತಂತೂ ತುಂಬ ಕೆಲಸ ಇದೆ ನನಗೆ. ಹಾಗೆ ಫ್ರೆಂಡ್ಸ್, ಚಿಂಟುಗೆ ಇನ್ನೂ ಸ್ವಲ್ಪ ನೆನ್ನೆ ಡಾಕ್ಟ್ರಿಗೆ ತೋರಿಸ್ಕೊಂಡು ಬಂದ್ವಿ. ಬಟ್ ಡಾಕ್ಟ್ರಿಗೆ ತೋರಿಸ್ಕೊಂಡು ಬಂದಿದ್ರೆ ಜ್ವರ ಎಲ್ಲ ಕಡಿಮೆ ಆಗಿದೆ. ಬಟ್ ಇನ್ನೂ ಆರಾಮಂತ ಅನ್ನಿಸ್ತಾ ಇರಲಿಲ್ಲ ಅವಳಿಗೆ. ಏನಕ್ಕಂದರೆ ಇಷ್ಟು ಬೇಗ ಇತ್ತೀಚೆಗೆ ಬರೋ ಫೀವರ್ ಅಂತೂ ಬೇಗನೆ ಕಡಿಮೆ ಆಗ್ತಾನೇ ಇಲ್ಲ. ಅವಳಿಗೂ ಸ್ವಲ್ಪ ಖಾರ ಖಾರವಾಗಿ ಮಾಡಿಕೊಡೋಣ, ಖಾರ ಎಲ್ಲ ಜಾಸ್ತಿ ತಿನ್ನಬಾರ್ದು ಅಂದರೂ ಕೇಳ್ತಿಲ್ಲ. ಏನಕ್ಕಂದರೆ ಬಾಯೆಲ್ಲ ಚೆನ್ನಾಗಿ ಇದಾಗ್ಬಿಟ್ಟಿದೆ ಅಂತೇಳಿ ಮೊನ್ನೆ ಪಾಯಸ ಕೂಡ ಮಾಡಿಕೊಟ್ಟಿದ್ದೆ ನಾನು. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಅಂದ್ರೂ ಒಂದು ಸ್ವಲ್ಪ ಹೊತ್ತು ಆರಾಮಾಗಿರ್ತಾಳೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಮತ್ತೆ ಏನಂದರೆ ಒಂಥರ ಆರಾಮಿಲ್ಲ ಅಂತ ಅಂತಿರ್ತಾಳೆ. ಸೊ ಬಿಸಿಬೇಳೆ ಬಾತೆ ಮಾಡ್ತಿದ್ದೀನಿ ಎಲ್ರಿಗೂ ಸೇರಿಸಿ, ಅವಳಿಗೂ ಹಂಗೂ ಉಪ್ಸಾರು ಮಾಡಿಕೊಡೋಣ, ಉಪ್ಸಾರು ಅನ್ನ ತಿನ್ನು ಚಿಂಟು ಅಂತ ಅಂದರೆ ಅವಳಿಗೆ ಸೇರಲ್ಲ, ನಂಗೆ ಉಪ್ಸಾರು ಅನ್ನ ಬೇಡ ಅಂತ ಹೇಳ್ತಾಳೆ. ಸೊ ಅವಳಿಗೂ ಇದನ್ನೇ ಕೊಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ವೆದರಲ್ಲಿ ಮನೇಲಿ ಯಾರಿಗಾದ್ರೂ ಒಬ್ರಿಗೆ ಹುಷಾರಿಲ್ಲ ಅಂತ ಅಂದರೆ ಎಲ್ರಿಗೂ ಹುಷಾರಿಲ್ವೇನೋ ಅನ್ನೋಂಗೆ ಒಂಥರ ಆಗ್ತಿರುತ್ತೆ. ಅದರಲ್ಲೂ ನಮಗಂತೂ ಒಂಥರ ಬೇಜಾರಾಗ್ತಾ ಇರುತ್ತೆ. ವೆದರ್ ಅಂತೂ ಇನ್ನೂ ಕೋಲ್ಡೇ ಇದೆ, ಯಾವಾಗ ಬಿಸಿಲು ಬರುತ್ತೆ ಹೋಗುತ್ತೆ ಏನೋ, ಬಿಸಿಲು ಬಂದೇ ಬಿಡುತ್ತೇನೋ ನಾರ್ಮಲ್ ಆಯಿತು ಅಂತ ಅಂದ್ಕೊಳ್ತಾ ಇದ್ದೆ ನಾನಂತೂ. ಬಟ್ ವೆದರ್ ಅಂತೂ ಇನ್ನೂ ಸರಿಯೇ ಹೋಗಿಲ್ಲ. ಹಾಗೆ ಫ್ರೆಂಡ್ಸ್, ಒಂದಷ್ಟು ಸ್ಯಾರಿ ಕೂಡ ಸ್ಟಾಕ್ ಬರೋದಿತ್ತು. ಸೊ ಹಾಗೆ ಸ್ಯಾರಿದು ಕೂಡ ಸ್ಟಾಕ್ ಬಂದಿದೆ, ಅದನ್ನು ಕೂಡ ಓಪನ್ ಮಾಡೋ ಕೆಲಸಗಳೆಲ್ಲ ಇದೆ ಇವತ್ತು ಸಖತ್ತು. ಸೊ ಅದನ್ನು ಕೂಡ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದು ಕೂಡ ಇತ್ತು. ಸೊ ಹಂಗಾಗಿ ತುಂಬಾ ಬ್ಯುಸಿ ಶೆಡ್ಯೂಲಲ್ಲಿ ಇದೊಂದಷ್ಟು ಕೆಲಸಗಳನ್ನ ಬೇಗ ಬೇಗ ಮುಗಿಸಿ ಆಮೇಲೆ ಅದೊಂದು ಆ ಕೆಲಸಗಳನ್ನು ಮಾಡಬೇಕಿತ್ತು. ಹಾಗೆ ಯಾವ ಸ್ಯಾರಿಗಳು ಬಂದಿದೆ ಅಂತ ಕೂಡ ನಾನು ಸಾಧ್ಯ ಆದರೆ ತೋರಿಸ್ತೀನಿ, ಎಲ್ಲನೂ ತೋರಿಸ್ಲಿಕ್ಕಾಗಲ್ಲ, ಒಂದು ಎರಡು ತೋರಿಸ್ಬೋದಷ್ಟೇ. ಈ ಒಂದು ಯೂಟ್ಯೂಬಲ್ಲಿ ನೀವೇನಾದರೂ ಎಲ್ಲ ಸ್ಯಾರಿಗಳನ್ನೂ ನೋಡಬೇಕು ಅಂತ ಇದ್ದರೆ ಫ್ರೆಂಡ್ಸ್, ಇನ್ಸ್ಟಾಗ್ರಾಮಲ್ಲಿ ನಾನು ಅಪ್ಲೋಡ್ ಮಾಡಿರ್ತೀನಿ. ಸೌರ.ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ನೀವು ಅಲ್ಲಿ ಹೋಗಿ ಬೈ ಮಾಡ್ಬೋದು. ಹಾಗೆ ತುಂಬ ಜನ ಸ್ಯಾರಿದು ಪ್ರೈಸ್ ಕೇಳ್ತಾಯಿದ್ರಿ. ನಾನು ದಯವಿಟ್ಟು ಅದಕ್ಕೋಸ್ಕರನೇ ನಿಮಗೆ ವಾಟ್ಸಪ್ ನಂಬರ್ ಹಾಕಿದ್ದೀನಿ. ಸೊ ವಾಟ್ಸಪ್ ಮಾಡಿಬಿಟ್ಟು ನೀವು ಅದು ಪ್ರೈಸ್ ತಿಳ್ಕೊಂಡು ಸ್ಯಾರಿ ಕೂಡ ಬೈ ಮಾಡ್ಬೋದು. ಹಾಗೆ ಈ ಒಂದು ಸ್ಟಾಕ್ ಬಂದಿತ್ತು, ಅದನ್ನು ಕೂಡ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಈ ಒಂದು ಕ್ರೀಮ್ ಕಲರ್ ಮತ್ತು ರೆಡ್ ಬಾರ್ಡರ್ ಬರುತ್ತೆ, ಕಲಂಕಾರಿ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ಇದೊಂದು ಟ್ರೆಂಡ್ ಇದೆ, ಯಾಕಂದರೆ ಕಲಂಕಾರಿ ಬ್ಲೌಸ್ ಇವಾಗ ಟ್ರೆಂಡು. ಸೊ ಹಾಗಾಗಿ ಇದೊಂದು ಇತ್ತೀಚೆಗೆ ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂಥ ಸ್ಯಾರಿ. ನೀವು ಏನಾದರೂ ಬೈ ಮಾಡಬೇಕಂದ್ರೆ ಈ ಒಂದು ಪೇಜ್ನ ವಿಸಿಟ್ ಮಾಡಿ. Thank you.